ಬೆಳಗಾವಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಗುರುವಾರ ಬೆಳಗ್ಗೆ ನಡೆದಂತಹ ಕಳ್ಳತನ ಪ್ರಕರಣ ಚರ್ಚೆಗೆ ಗ್ರಾಸವಾಗಿದೆ. ಹೈದರಾಬಾದ್ನಿಂದ ಬೆಳಗಾವಿಗೆ ಬಂದಿದ್ದ ಬೈಲಹೊಂಗಲ ತಾಲೂಕಿನ ಅಮಟೂರ ಗ್ರಾಮದ ಅಕ್ಷತಾ ಕಣ್ಣೂರು ಎನ್ನುವಂತಹ ಮಹಿಳೆಯ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನದ ಸರ ಕಳ್ಳತನವಾಗಿರುವಂತಹ ಗಂಭೀರ ಘಟನೆ ಬೆಳಕಿಗೆ ಬಂದಿದೆ. ಮಹಿಳೆ ಸಂಕ್ರಾಂತಿ ನಿಮಿತ್ತ ಊರಿಗೆ ಹೊರಟಿದ್ದಂತಹ ವೇಳೆ ಬೆಳಗಾವಿ ಟು ಬೀಡಿ ಬಸ್ನಲ್ಲಿ ಈ ಘಟನೆ ನಡೆದಿದೆ. ಕಳ್ಳತನ ನಡೆದ ತಕ್ಷಣ ಮಹಿಳೆ ನಿರ್ವಾಹಕರ ಗಮನಕ್ಕೆ ವಿಷಯವನ್ನ ತಂದಿದ್ದಾರೆ. ಘಟನಾ ಸ್ಥಳಕ್ಕೆ ತಕ್ಷಣವೇ ಮಾರ್ಕೆಟ್ ಪೊಲೀಸ್ ಠಾಣೆಯ ಸಿಬ್ಬಂದಿ ಸೇರಿ ಪಿಎಸ್ಐ ಹುಸೇನ್ ಧಾವಿಸಿದ್ದಾರೆ. ಪೊಲೀಸರು ಬಸ್ಸನ್ನ ನಿಲ್ಲಿಸಿ ಸಂಪೂರ್ಣ ಬಸ್ಸನ್ನ ವಶಕ್ಕೆ ಪಡೆದಿದ್ದು ಎಲ್ಲ ಪ್ರಯಾಣಿಕರನ್ನು ತಪಾಸಣೆ ಮಾಡ್ತಿದ್ದಾರೆ. ಇದೇ ವೇಳೆ ಕಳ್ಳತನಕ್ಕೆ ಶಂಕಿತರಾದಂತಹ ಆರೋಪಿಗಳು ಚಿನ್ನದ ಸರವನ್ನ ಕಿಟಕಿ ತೆರೆಯೋದರ ಮೂಲಕ ಹೊರಗೆ ಎಸೆದಿರೋದು ಪ್ರಾಥಮಿಕ ತನಿಖೆಯಲ್ಲಿ ಪತ್ತೆಯಾಗಿದೆ ಎನ್ನಲಾಗಿದೆ. ಆರೋಪಿತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು ಬಸ್ ಸಮೇತವಾಗಿ ತನಿಖೆ ಮುಂದುವರೆದಿದೆ. ಘಟನೆ ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು ಮುಂದಿನ ತನಿಖೆ ನಿರ್ವಹಣೆ ಮಾಡಲಾಗ್ತಾ ಇದೆ.
ಎಲ್ಲಿಂದ ಬಂದ್ರಿ, ಏನಾಯ್ತು ಅಂತ?
ನಾವು ಹೈದ್ರಾಬಾದಿಂದ ಇಲ್ಲಿ ಬೆಳಗಾವ್ಗೆ ಬಂದ್ವಿ ರೀ. ಬೆಳಗಾವ್ದಿಂದ ನಾನು ನೆಕ್ಸ್ಟ್ ಪಾರಿಶ್ವಾಡಕ್ಕೆ ಹೊಂಟಿದ್ನಿ. ಬಿ ಡಿ ಬಸ್ ಹತ್ತುವಾಗ ಹಿಂದ್ಗಡೆ ಹಾಕಿರೋ ಬ್ಯಾಗ್ದಿಂದ ಜೀಪ್ ಓಪನ್ ಮಾಡಿ ನಂದು ಸೈಡ್ ಬ್ಯಾಗ್ ತಗೊಂಡಿದ್ರು. ಅದ್ರೊಳಗೆ ನಂದು ಕ್ಯಾಶು, ಆಮೇಲೆ ತಾಳಿ ಇತ್ತು, ಮೂರು ತೊಲೆ ಮೇಲೆ ಗಂಟನಿತ್ತು. ಆಮೇಲೆ ಪೊಲೀಸರವರಿಗೆ, ಆಮೇಲೆ ಕಂಡಕ್ಟರ್ ಸರ್ನ ಕರ್ಕೊಂಡು ನಾವು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ರೀ. ಪೊಲೀಸರು ಸರ್ಚ್ ಮಾಡುವಾಗ ಯಾರೋ ಕಿಟಕಿಯಿಂದ ಗಂಟನಷ್ಟ ಒಗ್ದಿದ್ದಾರೆ ರೀ. ಇವಾಗ ನಮಗೆ ಸಿಕ್ಕಿರೋದು ಗಂಟನಷ್ಟ ರೀ. ಇನ್ನು ನನ್ನ ಪರ್ಸು ಸಿಕ್ಕಿಲ್ಲ. ಆಮೇಲೆ ಪರ್ಸ್ ಒಳಗೆ ನನ್ನ ಕ್ಯಾಶ್ ಐತಿ, ಕ್ಯಾಶು ಸಿಕ್ಕಿಲ್ಲ. ಆಮೇಲೆ ಡಬ್ಬಿ ಅಟ್ಟು ಸಿಕ್ಕೈತ್ರಿ ಈಗ ಅದು ತಾಳಿ ಇಟ್ಟಿದ್ದು. ಇನ್ನು ನಮ್ಗೆ ಪರ್ಸು ಸಿಕ್ಕಿಲ್ಲ, ಕ್ಯಾಶು ಸಿಕ್ಕಿಲ್ಲ. ಅದನ್ನ ಎನ್ಕ್ವೈರಿ ಮಾಡತ್ತಾರೆ. ಕ್ಯಾಶು ಐದು ಸಾವಿರ ಮೇಲೆ ಐತ್ರಿ.
ಮೇಡಮ್, ಯಾರಂತ ಏನಾದ್ರು ಗೊತ್ತಾಯ್ತಾ? ಪೊಲೀಸರೆಲ್ಲ ಬಂದಿದ್ರು?
ಇಲ್ಲ ಸರ್, ಹತ್ತೋ ಗಡಿಬಿಡಿಲಿ ನಮಗೂ ಗೊತ್ತಾಗಿಲ್ಲ ಯಾರಿದ್ರು. ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ ರೀ ಸರ್. ಅಂದರೆ ನಾನು ಎರಡು ಮಕ್ಳು ಇದ್ವಲ್ಲ, ತೊಗೊಂಡು ಹತ್ತೋದ್ರಲ್ಲಿ ನಾನು ಅಬ್ಸರ್ವ್ ಮಾಡಿಲ್ಲ ಸರ್. ಅವ್ರು ಎನ್ಕ್ವೈರಿ ಮಾಡ್ತಿದ್ದಾರೆ, ಮುಂದಿಂದ ಅವ್ರು ನೋಡ್ಕೋತಾರೆ.
ಅಂದ್ರೆ ಎಲ್ಲ ಬಸ್ನಲ್ಲೇ ಇತ್ತು, ಪೊಲೀಸರು ಮಾಡಂತೆ ಹೊರಗೆ ಹೋಗಿದ್ರು.
ಹಾಂ, ಬಸ್ಸಲ್ಲಿ. ಹಾಂ, ಅವ್ರು ಬಂದು ಎನ್ಕ್ವೈರಿ ಮಾಡಿದ ನಂತರ ಬಸ್ಸಿನ ಗಾಲಿ ಪಕ್ಕ ಸಿಕ್ಕೈತ್ರಿ.
ನಿಮ್ಮ ಹೆಸರು ಮೇಡಮ್, ಎಲ್ಲಿಂದ?
ನಮ್ಮ ಹೆಸರು ಅಕ್ಷತಾ ಬಸವರಾಜ್ ಕುನ್ನೂರು.
ಓಕೆ, ನಿಮ್ಮ.